ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಇದೆ. ಪ್ರಶ್ನೆ ಏನಪ್ಪ ಅಂದರೆ, ಮೇಡಮ್ ಕೈಮದ್ದು ನಿಜವಾಗ್ಲೂ ಕೂಡ ಇದೆಯಾ, ನಂಬಬಹುದಾ, ಇದ್ರ ಬಗ್ಗೆ ಏನಾದರೂ ಉದಾಹರಣೆ ಮುಖಾಂತರವಾಗಿ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಸಾಮಾನ್ಯವಾಗಿ ಈಗ ನಮಗೆ ತಲೆನೋವು ಬಂತು ಅಂದರೆ ಅಮೃತಾಂಜನ ಹಚ್ಕೊಳ್ಳೋ ಅಂಥದ್ದು, ಟೀ ಕಾಫಿ ಕುಡಿಯೋ ಅಂಥದ್ದು, ಇಲ್ಲ ರೆಸ್ಟ್ ಮಾಡೋ ಅಂಥದ್ದೆಲ್ಲ ಮಾಡ್ತೀವಿ ಅಲ್ವಾ. ಅಕಸ್ಮಾತ್ ಇದಕ್ಕೂ ಮೀರಿ ಏನಾದ್ರೂ ಸ್ವಲ್ಪ ಜ್ವರ ಬರೋ ಅಂಥದ್ದು, ಇಲ್ಲ ಕಫ ಕಟ್ತು ಅಂತ ಅಂದರೆ ನಮ್ಮ ಮನೆಗಳಲ್ಲಿ ನಾವೇ ಕಷಾಯ ಮಾಡಿಕೊಂಡು ಕುಡಿತೀವಿ, ಇಲ್ಲ ಅಮ್ಮನಾದರೂ ಸರಿ ಅಜ್ಜಿನಾದರೂ ಸರಿಯೇ ಕಷಾಯ ಮಾಡಿ ಕೊಡ್ತಾರೆ, ಆಗ ಸ್ವಲ್ಪ ಕಡಿಮೆ ಆಗುತ್ತೆ ಅಂಥೇಳಿ. ಅದು ಕೂಡ ಒಂದು ಮದ್ದು, ಒಳ್ಳೆ ಮದ್ದು. ಅಂದರೆ ಈಗ ನಮ್ಮ ಆರೋಗ್ಯ ಕೆಟ್ಟೋಗಿದೆ, ಆ ಕೆಟ್ಟೋಗಿರೋದಕ್ಕೆ ನಾವೊಂದು ಒಳ್ಳೆ ಮದ್ದನ್ನು ತಗೊಳ್ತಾ ಇದ್ದೀವಿ. ಇದೇ ನಾವು ಅನಾರೋಗ್ಯ ಪೀಡಿತರಾಗಬೇಕು, ನಾವು ದೈಹಿಕವಾಗಿ ಮಾನಸಿಕವಾಗಿ ಅನಾರೋಗ್ಯ ಪೀಡಿತರಾಗಬೇಕು, ಯಾವ ಕಡೆನೂ ಗಮನ ಇರಬಾರ್ದು ಅಂತ ಹೇಳಿ ರೆಡಿ ಮಾಡಿಟ್ಟಿರ್ತಾರಲ್ಲ, ಅದಕ್ಕೆ ಕೈಮದ್ದು ಅಂತೀವಿ. ಅದು ಕೈಮದ್ದು ಅನ್ನೋದು ವಾಡಿಕೆ ಬಂದ್ಬಿಟ್ಟಿದೆ ಮೊದಲಿಂದನೂ ಕೂಡ. ಆ ಮದ್ದನ್ನು ಹಾಕಿದ್ರೆ ಅನಾರೋಗ್ಯ ಬರುತ್ತೆ. ಇಂತಹ ಒಂದು ಮನೆಮದ್ದುಗಳನ್ನೆಲ್ಲ ನಾವು ತಗೊಳ್ತಾ ಇದ್ದರೆ ನಮ್ಮ ಆರೋಗ್ಯ ಸರಿ ಹೋಗುತ್ತೆ ಅಷ್ಟೇ. ಇದು ತುಂಬ ಸಿಂಪಲ್ಲು. ನೀವು ಕೇಳಿರೋ ಪ್ರಶ್ನೆಗೆ ಇಷ್ಟರಲ್ಲೇ ಆನ್ಸರ್ ಇದೆ. ಈಗ ಒಳ್ಳೆ ರೀತಿಯಾಗಿ ನಾವು ಗುಣ ಆಗಬೇಕು ಅಂತೇಳಿ ಒಳ್ಳೊಳ್ಳೆ ಮದ್ದುಗಳನ್ನ ತೊಗೊಳ್ತೀವಿ, ಮನೇಲೇ ಕಷಾಯ ಮಾಡ್ಕೊಂಡು ಕುಡಿಯೋ ಅಂಥದ್ದು, ಇಲ್ಲ ಅಂತಂದರೆ ನಮ್ಮ ಮಾನಸಿಕ ಸ್ಥಿತಿಗತಿಗಳು ಚೆನ್ನಾಗಾಗಬೇಕು, ನಮಗೊಂದು ಒಳ್ಳೆ ಎನರ್ಜಿ ಬೇಕು ಅಂದರೆ ಎಕ್ಕದ ಗಿಡ ಪೂಜೆ ಮಾಡೋದು, ಎಕ್ಕದ ಗಿಡ ಪ್ರದಕ್ಷಿಣೆ ಹಾಕುವಂಥದ್ದು, ಅರಳಿ ಮರಕ್ಕೆ ಹೋಗೋದು, ಅರಳಿ ಮರ ಪ್ರದಕ್ಷಿಣೆ ಹಾಕುವಂಥದ್ದು, ಹೀಗೆಲ್ಲ ಮಾಡ್ತೀವಿ. ಮತ್ತು ಕಾಳಮ್ಮ ಗುಡಿಗೆ ಹೋದರೆ ಅಲ್ಲೂ ಕೂಡ ಅಷ್ಟೇ ಪ್ರದಕ್ಷಿಣೆ ಹಾಕುವಂಥದ್ದು ಮರಗಳಿಗೆ, ಹಂಗೆಲ್ಲ ಮಾಡ್ತೀವಲ್ಲ, ಒಳ್ಳೆ ಎನರ್ಜಿ ಪಾಸಾಗಲಿ ಅಂತೇಳ್ಬಿಟ್ಟು ಅದು ಒಂದು ಗಾಳಿ ಮುಖಾಂತರವಾಗಿ ನಮಗೆ ಎನರ್ಜಿ ತೆಗೆದುಕೊಂಡು ಬರೋ ಅಂಥದ್ದು ಮದ್ದು ಅಂತಲೇ ತಿಳ್ಕೊಳ್ಳೋಣ. ಅದೆಲ್ಲ ಒಳ್ಳೆಯದು. ಈ ಒಂದು ಕೆಟ್ಟ ಮದ್ದು ಏನಿರುತ್ತೋ ಇದ್ರ ಒಂದು ಕೆಟ್ಟ ಎನರ್ಜಿ ನಮ್ಮ ಬಾಡಿಗೆಲ್ಲ ಹೋಗ್ಬಿಟ್ಟು ನಮ್ಮ ರಕ್ತಗಳ ರಕ್ತದಲ್ಲಿ, ಚರ್ಮಕ್ಕಾಗಲಿ ಎಲ್ಲ ಕಡೆಯೂ ಕೂಡ ಹರಡ್ಕೊಳ್ಳುತ್ತೆ. ಇದು ಕೆಟ್ಟ ಕೈಮದ್ದು ಅಂತೇಳಿ. ಇದು ಏನಾಗುತ್ತೆ ಅಂತ ಅಂದರೆ, ಸಾಮಾನ್ಯವಾಗಿ ಈಗ ನಾನು ಹೇಳೋದಕ್ಕಿಂತ ಯಾರು ಈ ಒಂದು ಪ್ರಾಬ್ಲಮ್ನ ಅನುಭವಿಸ್ತಾ ಇರ್ತಾರೋ ಅವರಿಗೇ ಗೊತ್ತಾಗುತ್ತೆ. ಹೇಳಿದ್ರೆ ಅದು ಅಷ್ಟು ನೀಟಾಗಿ ಗೊತ್ತಾಗಲ್ಲ. ಇವಾಗ ಅವ್ರ ನೋವು ಹೇಗಿರುತ್ತೋ ಅದು ಸೆಲ್ಫ್ ಅವ್ರು ಅನುಭವಿಸ್ತಾರಲ್ಲ. ಈಗ ನನಗೇನೋ ಒಂದು ತಲೆನೋವು ಬಂದಿರುತ್ತೆ ಅಂತ ತಿಳ್ಕೊಳ್ಳಿ, ಈ ತಲೆನೋವು ಹೆಂಗಿರುತ್ತೆ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ, ಈಗ ಇನ್ನೊಬ್ರಿಗೆ ಗೊತ್ತಾಗೋದಿಲ್ಲ. ಏ ತಲೆನೋವಾ, ಹೌದಾ, ಹಾಗೆ ಹೀಗೆ ಅಂತಾರೆ. ಅದೇ ತಲೆನೋವು ಅವ್ರಿಗೆ ಬಂದಾಗ ಓ ತಲೆನೋವು ಅಂದರೆ ಹಿಂಗಿರುತ್ತಾ ಅಂತೇಳ್ಬಿಟ್ಟು ಗೊತ್ತಾಗುತ್ತೆ. ಹೀಗಾಗಿ ಕೆಲವೊಬ್ಬರು ಇದನ್ನು ನಂಬ್ತಾರೆ, ಮತ್ತು ಇನ್ನು ಕೆಲವೊಬ್ಬೊಬ್ಬರು ನಂಬೋದಿಲ್ಲ. ಯಾರು ಅನುಭವಿಸಿರ್ತಾರೋ ಅಂಥವ್ರಿಗೇ ಆ ದುಃಖ ಗೊತ್ತಾಗುತ್ತೆ, ಮತ್ತು ಅವರು ಕೂಡ ಅನುಭವಿಸಿದಾಗ ನೆಕ್ಸ್ಟು ಗೊತ್ತಾಗ್ತಾ ಹೋಗುತ್ತೆ. ಮದ್ದು ಅಂದರೆ ಇದು ಒಳ್ಳೆ ಮದ್ದು, ಇದು ಕೆಟ್ಟ ಮದ್ದನ್ನೇ ಕೈ ಮದ್ದು ಅಂತೇಳಿ ಕರಿತೀವಿ. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.